I don't ever slow up, no I don't take shit. I got no love for the fakeness. If you wanna play tough and wanna hate this, I'll show up.
I don't ever slow.
ನಮಸ್ಕಾರ ವೀಕ್ಷಕರೇ, ಸ್ಪೀಡ್ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಡೈರೆಕ್ಟ್ ಪಂಚ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾಗೌಡ. ಇವತ್ತಿನ ಡೈರೆಕ್ಟ್ ಪಂಚ್ನಲ್ಲಿ ಕೋಲಾರದ ಮಾಜಿ ಶಾಸಕರು ವೈ ಸಂಪಂಗಿಯವರಿದ್ದಾರೆ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸಂಘಟನೆಯಲ್ಲಿ ದುಡಿದು ಬಿಜೆಪಿ ಪಕ್ಷವನ್ನ ಸೇರಿ ಮೊದಲ ಬಾರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಮೊದಲ ಬಾರಿಗೆ ಬಹಳ ಭರ್ಜರಿ ಜಯವನ್ನ ಸಾಧಿಸಿ ಕೋಲಾರದ ಜನತೆಗೆ ಚಿನ್ನದ ಗಣಿಯಾಗ್ತಾರೆ. ಬನ್ನಿ, ಅವರ ಸಂಘಟನೆಯ ಒಂದು ದಿನಗಳು ಹೇಗಿತ್ತು, ಹೋರಾಟದ ದಿನಗಳು ಏನು ಏನಿತ್ತು, ಯಾತಕ್ಕಾಗಿ ಸಂಪಂಗಿಯವರು ರಾಜಕೀಯಕ್ಕೆ ಬಂದರು, ರಾಜಕೀಯಕ್ಕೆ ಬಂದ ಮೇಲೆ ಏನೆಲ್ಲ ಮಾಡಿದ್ರು, ಇದೆಲ್ಲದರ ಬಗ್ಗೆ ಸುದೀರ್ಘವಾಗಿ ಅವರ ಜೊತೆ ಮಾತನಾಡೋಣ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, welcome to the show.
ನಮಸ್ತೆ
ಸರ್, ನಿಮ್ಮ ಒಂದು ಹಾದಿಯನ್ನು ನೋಡ್ಕೊಂಡು ಬರ್ತಾ ಇದ್ರೆ ನಿಜಕ್ಕೂ ಈ ನಮ್ಮ ಒಂದು ಭಾರತ ದೇಶದಲ್ಲಿ ಈ ಜಾತಿ ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟದ ಒಂದು ಪರಿಣಾಮವನ್ನು ಬೀರುತ್ತೆ ರಾಜಕೀಯದಲ್ಲಿ. ಅದರಲ್ಲೂ ಪ್ರಮುಖವಾಗಿ ಹಿಂದೆಲ್ಲ ಈ ದಬ್ಬಾಳಿಕೆ, ದೌರ್ಜನ್ಯ ಅನ್ನುವಂಥದ್ದು, ಅದರಲ್ಲೂ ಮುಖ್ಯವಾಗಿ ನೀವು ಫೇಸ್ ಮಾಡಿದಂಥ ಒಂದಷ್ಟು ನೋವುಗಳನ್ನು ಕೇಳಿದಾಗ ನಿಜಕ್ಕೂ ಇವತ್ತು ನಿಮಗೆ ಆ ಥರದ ಒಂದು ಪವರ್ ಸಿಕ್ಕಿರೋದು ಬಹುಶಃ ಆ ನೋವಿನಿಂದ. ಸೊ ನಿಮ್ಮ ಒಂದು ಜರ್ನಿ ಬಗ್ಗೆ ಹೇಳೋದಾದರೆ, ಮೊದಲು ನೀವು ಸರ್ ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ, ನಿಮ್ಮ ಬಾಲ್ಯದ ದಿನಗಳ ಬಗ್ಗೆ ಹೇಳೋದಾದರೆ, ಯಾಕೆ ನೀವು ರಾಜಕೀಯಕ್ಕೆ ಬಂದ್ರಿ ಆ್ಯಂಡ್ ಫಸ್ಟು ನೀವು ಸಂಘಟನೆಗೆ ಬರಲಿಕ್ಕೆ ಏನು ಕಾರಣ, ಸಂಘಟನೆಯಲ್ಲಿ ಅಷ್ಟೆಲ್ಲ ಕೆಲಸಗಳನ್ನ ಮಾಡಲಿಕ್ಕೆ ಏನು ಕಾರಣ ಅಂತ?
ಮೇಡಮ್. ಮೊದಲು ವಿದ್ಯಾಭ್ಯಾಸದ ಜೀವನ, ನಾವೆಲ್ಲ ಶಾಲೆಗೆ ಹೋಗ್ತಾಯಿದ್ವಿ.
ಹ್ಞೂ
ಆನಂತರ ನಮ್ಮ ತಂದೆ ತಾಯಿಗೆ ಒಂದು ಇಷ್ಟ ಏನಂತ ಹೇಳಿದ್ರೆ, ಈ ಪೌರಾಣಿಕ ನಾಟಕದಲ್ಲಿ ನಮ್ಮ ಮಗ ಆ ನಾಟಕ ಮಾಡಲಿ ಅನ್ನೋದು ಆಸೆ ಇತ್ತು ಮೇಡಮ್ ಅವಾಗ.
ಓಕೆ.
ಆ ಹಿನ್ನೆಲೆಯಲ್ಲಿ ನಮ್ಮೂರಲ್ಲಿ ನಾಟಕ ವರ್ಷಕ್ಕೊಂದು ಸಾರಿ ಮಾಡೋರು.
ಹ್ಞೂ
ಇಲ್ಲೇ ಪಕ್ಕದಲ್ಲಿ ವಂಗಸಂದ್ರ ಅಂತ ಆವಾಗ ಹಳ್ಳಿ, ಅದರಲ್ಲಿ ದಾನಶೂರ ಕರ್ಣ ಅಂತೇಳಿ ಊರವರೆಲ್ಲರೂ ಸೇರಿ ಮಾಡೋರು. ಆವಾಗ ನಮ್ಮ ತಂದೆಯವ್ರಿಗೆ ಕರೆದು ಊರಲ್ಲಿ ಆ ನಾಟಕ ಆಡೋಂಥವ್ರು ಕೆಲವರು ನಮ್ಮ ಪರಿಚಯ ಇದ್ದಂಥವ್ರು, ನಿಮ್ಮ ಮಗನ್ನ ನಮ್ಮ ನಾಟಕದಲ್ಲಿ ಸೇರಿಸಿ ಒಂದು ಪಾತ್ರ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ನಮ್ಮ ತಂದೆ ತಾಯಿಗೂ ಹಾಗೆ ಇಷ್ಟ ಆಯಿತು, ಆಯಿತು ಅಂತೇಳಿ ಒಪ್ಕೊಂಡ್ರು.
ಹ್ಞೂ
ನಾನು ವಿದುರನ ಪಾತ್ರ ಮಾಡಿದ್ದೆ ಮೇಡಮ್.
ಹ್ಞೂ
ಆಗ ನಾಟಕ ಚೆನ್ನಾಗೆಲ್ಲ ಅಭ್ಯಾಸ ಮಾಡ್ತಾಯಿದ್ವಿ. ಅಭ್ಯಾಸ ಮಾಡೋಂಥ ಒಂದು ಸಂದರ್ಭದಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಮಾಡ್ತಾಯಿದ್ದಿದ್ದು. ಆವಾಗ ಒಂದು ರಾತ್ರಿ ಜೋರಾಗಿ ಮಳೆ ಬಂದ್ಬಿಡ್ತು.
ಹ್ಞೂ
ನಮ್ಗೆ ಕಲಿಸ್ತಕ್ಕಂಥ ಗುರುಗಳೆಲ್ಲನೂ ಕೂಡ ಅವರ ಹಾರ್ಮೋನಿ ಪುಸ್ತಕ ಎಲ್ಲ ನೆನೆ ಅಂತ ಆಗ್ಬಿಡ್ತು.
ಹ್ಞೂ
ಎಲ್ಲ ಪುಸ್ತಕ ಹಾರ್ಮೋನಿ ನಾವೆಲ್ಲ ಒಟ್ಟಿಗೆ ಯಾರ್ಯಾರು ಪಾತ್ರದಲ್ಲಿ ಒಳಗಡೆ ದೇವಸ್ಥಾನ ಒಳಗಡೆ ಹೋಗ್ಬಿಟ್ವಿ.
ಹ್ಞೂ
ನನಗೇನು ಗೊತ್ತಿರಲಿಲ್ಲ ಅವಾಗ ದೇವಸ್ಥಾನ ಒಳಗಡೆ ಹೋಗ್ಬೇಕು ಬೇಡ ಅಂತ.
ಹ್ಞೂ
ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಅಲ್ಲಿ ಊರಲ್ಲಿ ಕೆಲವು ತೋಟಿ ಕೆಲಸ ಮಾಡ್ತಕ್ಕಂಥ ನಮ್ಮವರೇ ಬೆಳಗ್ಗೆ ಬಂದು ನಮ್ಮ ತಂದೆಗೆ, ಇಲ್ಲ ನಿಮ್ಮ ಮಗ ಅವರು ರಾತ್ರಿ ದೇವಸ್ಥಾನ ಒಳಗಡೆ ಹೋಗ್ಬಿಟ್ಟಿದ್ದಾರೆ, ಅವ್ರನ್ನ ಈಗ ಪೂಜೆ ಕಟ್ಸ್ಕೊಡ್ಬೇಕು, ಇಲ್ಲಾಂದರೆ ಊರು ಬಿಡಿಸ್ಬೇಕು ಅಂತ ಮಾತಾಡ್ತಾ ಇದ್ದಾರೆ, ನೀವು ಬರಬೇಕಂತ ಅಂತೇಳಿ ನಮ್ಮ ತಂದೆ ತಾಯಿಗೆ ಬಂದು ಹೇಳಿದಾಗ, ನಾನು ರಾತ್ರಿ ಲೇಟಾಯಿತು ಮಲಗಿದ್ದೆ.
ಹ್ಞೂ ಹ್ಞೂ
ಆವಾಗ ನಮ್ಮ ತಾಯಿ ಬಂದು ಎಬ್ಬರಿಸಿದ್ರು. ಎಬ್ಬರಿಸಿದಾಗ, ಏನಪ್ಪ ನೀನು ರಾತ್ರಿ ಏನನ್ನ ತಪ್ಪು ಮಾಡ್ದ, ದೇವಸ್ಥಾನ ಪೂಜೆ ಕಟ್ಟಿಸ್ಬೇಕು, ಊರು ಬಿಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ, ಇದು ನಮಗೆಲ್ಲ ಭಯ ಆಗ್ತಾಯಿದೆಲ್ಲ ಹೆಂಗೆ ಅಂತಂದರು.
ಹ್ಮ್.
ನಾನೇನು ತಪ್ಪು ಮಾಡಿಲ್ಲಮ್ಮ, ಪ್ರಾಕ್ಟೀಸ್ ಇತ್ತು, ಹೋದೆ, ಮತ್ತು ಮಳೆ ಬಂದ್ಬಿಡ್ತು, ಆಮೇಲೆ ಸ್ವಲ್ಪ ದೇವಸ್ಥಾನ ಒಳಗಡೆ ಹೋಗಿ ವಾಪಸ್ ಬಂದು ಮನೆಗೆ ಬಂದು ಮಲಗಿದೆ ಅಷ್ಟೇ ಅಂತಂದರು.
ಹ್ಮ್.
ಇಷ್ಟೇನಾ ಅಂತ ಕೇಳಿದ್ರು. ಅದಾದಮೇಲೆ ನಿರಂತರವಾಗಿ ಒಂದು ಹದಿನೈದು ಇಪ್ಪತ್ತು ದಿವಸನೂ ಬಲವಂತ ಮಾಡಿ ಹೇಳ್ ಕಳಿಸೋದು, ಊರು ಬಿಡಿಸ್ಬೇಕು ಅನ್ನೋದು, ಪೂಜೆ ಕಳಿಸೋದು, ಇದೆಲ್ಲ ಆಗ್ತಾನೆ ಇತ್ತು. ಮಾನಸಿಕ ಭಾಳ ನೋವಾಯಿತು ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಆವಾಗ ನಮ್ಮ ಅಪ್ಪ ಅಮ್ಮ ನಾಟಕನೂ ಬೇಡಪ್ಪ, ಯಾವುದು ಬೇಡ, ನೀನು ಎಲ್ಲೂ ಹೋಗ್ಬೇಡ, ಮನೇಲಿರು ಸಾಕು ಅಂತ ಅಂತಂದರು. ಆಯ್ತಮ್ಮ ಅಂತೇಳಿ ಸುಮ್ಮನೆ ಆದೆ. ಆಮೇಲೆ ನಾಟಕ ಕಲಿತಾ ಇರಬೇಕಾದ್ರೆ ನಾಟಕ ಆಡೋಂಥ ದಿನಗಳು ಭಾಳ ಹತ್ರ ಬಂತು. ಆವಾಗ ಯಾರು ನಾಟಕ ಪ್ರಾಕ್ಟೀಸ್ ಮಾಡ್ತೀವಿ ಅವರೇ ಕಲಿತು ಆಡಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ಅಂಥ ಸಂದರ್ಭದಲ್ಲಿ ವಿದುರನ ಪಾತ್ರ ಮಾಡಿಲ್ಲ ಅಂದರೆ ನಮ್ಮೆಲ್ಲರದು ಆ ಸಂದರ್ಭಗಳು ಅದೆಲ್ಲ ಕಟ್ಟಾಗ್ಬಿಡ್ತದಲ್ಲ ಅಂಥೇಳಿ ಅವರವರೇ ಮಾತಾಡ್ಕೊಂಡು ಮತ್ತೆ ಇಲ್ಲ ಕರೆದು ನಾಟಕ ಆಡ್ಸೋಣ, ಇಲ್ಲ ಅಂತೇಳಿ ನಾಟಕ ನಿಂತೋಗುತ್ತೆ ಅಂತೇಳಿ ಊರವ್ರು ಕೆಲವರು ಮಾತಾಡಿದ್ಮೇಲೆ ನನ್ನನ್ನು ಕರೆದು ಆಯಿತು ಆ ಥರ ಏನೋ ಇದ್ದರೆ ನಾವು ಮಾತಾಡ್ತೀವಿ, ಏನೂ ತೊಂದರೆ ಮಾಡಿಸೋದಿಲ್ಲ, ನಿಮ್ಮ ಮಗನ ಕಳಿಸ್ಕೊಡಿ ಅಂತೇಳಿ ನಮ್ಮ ಅಪ್ಪ ಅಮ್ಮ ಹತ್ರ ಬಂದು ಕೇಳಿದಾಗ ಆಯಿತು ಅಂತ ಒಪ್ಕೊಂಡು ಕಳಿಸಿದ ಮೇಲೆ ನಾಟಕ ಆಡಿ ವಾಪಸ್ ಮನೆಗೆ ಬಂದಿದ್ದೆ ಮೇಡಮ್.
ಹ್ಮ್. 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 ಹ್ಮ್.
ಆಮೇಲೆ ನನ್ನಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಬಂತು, ನನ್ನ ನಾನೇನು ತಪ್ಪು ಮಾಡಿದೆ, ಮಳೆ ಬಂತು ಅದಕ್ಕೆ ಎಲ್ಲರಂಗೆ ದೇವಸ್ಥಾನ ಒಳಗಡೆ ನಾನು ಹೋದೆ, ನಾನು ಮಾಡಬಾರ್ದು ತಪ್ಪೇನೂ ಮಾಡಿಲ್ಲ, ಏನು ಮಾಡೋದು, ನಾನೇನಾದರೂ ಒಂದು ಸಾಧಿಸ್ಬೇಕಲ್ಲ, ನಾನೇನಾದರೂ ಒಂದು ಮಾಡಬೇಕಲ್ಲ ಒಂದು ಆವಾಗ ನನ್ನ ಮನಸ್ಸಲ್ಲಿ ಆ ಒಂದು ಪ್ರಶ್ನೆ ಹುಟ್ಟಿದಾಗ ಸಂಘಟನೆ ಮಾಡಿ ಸಂಘಟನೆಯಿಂದ ಏನಾದರೂ ಸಾಧಿಸ್ಬೇಕು ಅಂತಂತ ಮನಸ್ಸಿಗೆ ಯಾವಾಗ ಬಂತು ಆವಾಗ ನಾನು ಕರ್ನಾಟಕ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಮಿತಿ ಅಂತ ಸಂಘಟನೆ ಕಟ್ಕೊಂಡು ಸುದೀರ್ಘ ಇಲ್ಲಿ ತನಕ ಸಂಘಟನೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ.
ಹ್ಮ್. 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 ಹ್ಮ್.
ಸಂಘಟನೆ ಮಾಡೋಕ್ಕೆ ಈ ಕಾರಣ, ಮತ್ತು ನಾನು ಈ ಮಟ್ಟಕ್ಕೆ ಬೆಳೀಲಿಕ್ಕೂ ಕೂಡ ಅದೇ ಒಂದು ಕಾರಣ ಅಂತ ಹೇಳಿದ್ರು ತಪ್ಪಲ್ಲ ಅದು ಮೇಡಮ್.
ಹ್ಮ್. ಬಹುಶಃ ಸಾಮಾನ್ಯವಾಗಿ ದಲಿತ ನಾಯಕರು ಒಂದು ಸಂಘಟನೆ ಕಟ್ಟಲಿಕ್ಕೆ, ಹೋರಾಟ ಮಾಡಲಿಕ್ಕೆ ಈ ಥರದ್ದವರ ಜೀವನದಲ್ಲಿ ನಡೆದಿರೋ ಕಹಿ ಘಟನೆಗಳೇ ಕಾರಣ ಆಗಿರುತ್ತೆ. ಬಹುಶಃ ನಿಮಗೂ ಅದೇ ಕಾರಣ ಆಯಿತು. ಸೊ ಇವ್ ಸುಮಾರು ಇಪ್ಪತ್ತು ವರ್ಷ ಸಂಘಟನೆಯಲ್ಲಿ ದುಡ್ದಿದ್ರಿ. ಸೊ ಯಾವ ರೀತಿ ಇತ್ತು ಸಂಘಟನೆಯಲ್ಲಿ ನೀವು ತೊಡಗಿಸ್ಕೊಂಡಾಗ ಏನೇನು ಕೆಲಸ ಮಾಡ್ತಿದ್ರಿ?
ಮೇಡಮ್, ನಾವು ಕರ್ನಾಟಕ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಸಮಿತಿ ಅಂತ ಯಾಕೆ ಕಟ್ಟಿದ್ವಿ ಅಂತ ಹೇಳಿದ್ರೆ, ಎಲ್ಲ ಜಾತಿಯಲ್ಲೂ ಬಡವರಿದ್ದಾರೆ, ಶೋಷಿತರಲ್ಲಿ ಶೋಷಿತರೂ ಬಡವರೇ, ಅವರು ದೌರ್ಜನ್ಯ ದಬ್ಬಾಳಿಕೆ ಒಳಪಟ್ಟವ್ರೆ.
ಹ್ಮ್. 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 ಹ್ಮ್.
ನಾವು ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಜನಾಂಗ ಅನ್ನೋಂಥ ಮಾತು ಹೇಳೋದ್ರ ಜೊತೆಗೆ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರನ್ನು ನಾವು ಸಂಘಟನೆ ಮಾಡ್ತಾ ಅದರ ಮೂಲಕ ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನು, ನ್ಯಾಯಗಳನ್ನು ಹೋರಾಟದ ಮೂಲಕ ಪಡ್ಕೊಳ್ಬೇಕು ಅಂತಂದಾಗ ನಾವೆಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋದಾಗ ಮಾತ್ರ ನಮಗೆ ಅಲ್ಲಿ ಸಾಮರಸ್ಯ, ಸಮಾನತೆ ಸಿಗ್ಬೋದು ಅನ್ನೋ ಕಾರಣಕ್ಕೆ ಈ ಸಂಘಟನೆ ಹೆಸರಿಟ್ಟು ಮಾಡಿದ್ವಿ ಮೇಡಮ್.
ಹ್ಮ್. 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 ಹ್ಮ್.
ಕಳೆದ ಮೂವತ್ತು ಇಪ್ಪತ್ತೆಂಟು ಮೂವತ್ತು ವರ್ಷಗಳ ಕಾಲ ನಾವು ಸಂಘಟನೆ ಜೀವನದಲ್ಲಿ ನಮ್ಮ ಹೋರಾಟದ ಹಾದಿಗಳು ಹೇಗಿತ್ತಂತ ನಾವೆಲ್ಲ ಮುಳ್ಳಿನ ಮೇಲೆ ಹೆಜ್ಜೆ ಇಟ್ಟಂಗೆ ಮೇಡಮ್.
ಹ್ಮ್.
ಸಮಾಜ ನಮ್ಮನ್ನು ಜಾತಿ ಅಂತ ನೋಡ್ತದೆ.
ಹ್ಮ್.
ಇವತ್ತು ಬಿಡಿ, ಇವತ್ತು ಭಾಳ ಆಧುನಿಕ ಯುಗ, ವಿದ್ಯಾವಂತರಾಗಿದ್ದಾರೆ, ಜಾತಿ ಅನ್ನೋದು ಹೋಗ್ಬೇಕಪ್ಪ ಅನ್ನುವಂಥ ಸಮಾಜ ಚಿಂತಕರು ಈಗ ಆಗಲೇ ಎಲ್ಲ ಅದನ್ನು ಪ್ರತಿಭಟನೆ ಮಾಡೋದು, ಖಂಡಿಸ್ತಕ್ಕಂಥದ್ದು ಎಲ್ಲ ಕಡೆ ಇದೆ.
ಹ್ಮ್.
ಹಾಗಾಗಿ ನಮಗೆ ಅದರ ಸಹಾಯ ಸಿಗ್ತಾ ಇದೆ. ಆದರೆ ಆ ಕಾಲಘಟ್ಟದಲ್ಲಿ ಇವ್ಯಾವೂ ಇರಲಿಲ್ಲ. ಜಾತಿ ಅನ್ನುವ ಪಿಡುಗು ಜೀವಂತವಾಗಿ ಹಾಗೆ ಉಳಿಸ್ಕೊಂಡೇ ಬಂದಿದ್ದರು.
ಹ್ಮ್.
ಅಂಥ ಕಾಲದಲ್ಲಿ ನಾವು ಹೇಗೆ ಸಂಘಟನೆ ಮಾಡಿರ್ಬೋದು, ಹೇಗೆ ಬೆಳೆದಿರ್ಬೋದು, ನಮ್ಮ ಪರಿಸರ, ನಮ್ಮ ವಾತಾವರಣ, ಆಮೇಲೆ ನಮ್ಮ ನೋಡಿದ ತಕ್ಷಣ ಇಂಥವ್ರೆ ಅಂತ ಹೇಳ್ಬಿಡ್ತಾಯಿದ್ರು. ಯಾಕಂದರೆ ಅದು ಹಳ್ಳಿ ವಾತಾವರಣ.
ಹ್ಮ್ ಹ್ಮ್. ಹ್ಮ್.
ಈಗಿನ ಸಿಟಿನಲ್ಲಿ ಯಾರು ಯಾರು ಗುರ್ತಿಡಿಯೋಕ್ಕಾಗೋದಿಲ್ಲ, ಹೇಳಿದ್ರೆ ಮಾತ್ರ ಗೊತ್ತಾಗತ್ತೆ.
ಹೌದು. ಹ್ಮ್.
ಇಂಥ ಪರಿಸ್ಥಿತಿಯಲ್ಲಿ ಹೋರಾಟಗಳು ಮಾಡ್ಕೊಂಬಂದಾಗ ನಾವು ಹೋರಾಟದ ಮೂಲಕ ನ್ಯಾಯ ಕೊಡಿಸ್ಬೇಕಾದ್ರೆ ನಮ್ಗೆ ಎಷ್ಟು ಸಂತೋಷ ಆಗ್ತಾಯಿತ್ತು ಅಂದರೆ, ಇದು ನಮ್ಮನೆಗೆ ನಮ್ಮನೆಗೆ ನ್ಯಾಯ ಸಿಕ್ಕಿದೆ, ನಮ್ಮಿಂದ ನಮ್ಮ ಸಂಘಟನೆಯಿಂದ ಇದೆಲ್ಲ ಮಾಡಿದ್ದೀವಲ್ಲ, ಒಟ್ಟಾರೆ ನಾವೆಲ್ಲ ಸೇರಿ ಮಾಡಿದ್ದೀವಲ್ಲ ಅನ್ನೋ ಖುಷಿ ಸಂತೋಷ ನಮಗೆ ಭಾಳ ಸಿಗ್ತಾಯಿತ್ತು ಮೇಡಮ್.
ಹ್ಮ್. ಹ್ಮ್. ಹ್ಮ್.
ಅದಕ್ಕಾಗಿ ಸಂಘಟನೆ ಇವತ್ತು ಬೇಕಾಗಿದೆ, ಹೋರಾಟಗಳು ಬೇಕಾಗಿದೆ.
ಹ್ಮ್.
ಇನ್ನೂ ಜೀವಂತವಾಗಿ ಸಂಘಟನೆ ಇದ್ದರೆ ಮಾತ್ರನೇ ನೊಂದಂಥವ್ರಿಗೆ, ಶೋಷಿತರಿಗೆ ಎಲ್ಲರಿಗೂ ನ್ಯಾಯ ಸಿಗೋದು.
ಹ್ಮ್ ಹ್ಮ್.
ಅದರಲ್ಲೂ ಕೂಡ ವಿಶೇಷವಾಗಿ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವ್ರಿಗೂ ಇವತ್ತು ಅನ್ಯಾಯಕ್ಕೆ ಒಳಪಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅತ್ಯಾಚಾರಗಳಾಗ್ತಾ ಇದೆ, ಕೊಲೆಗಳಾಗ್ತಾ ಇದೆ, ದರೋಡೆಗಳಾಗ್ತಾ ಇದೆ, ಸುಲಿಗೆ ಆಗ್ತಾ ಇದೆ, ದೌರ್ಜನ್ಯಗಳಾಗ್ತಾ ಇದೆ. ಇವೆಲ್ಲದಕ್ಕೂ ಕೂಡ ಸಂಘಟನೆಯಿಂದ ಪರಿಹಾರ ಸಿಗತ್ತೆ ಅನ್ನುವಂಥ ಭಾವನೆ ಈಗಲೂ ನನ್ನಲ್ಲಿದೆ ಮೇಡಮ್.
ಸುಮಾರು ಎಷ್ಟು ಜನ ಸೇರಿದ್ರು ಸರ್ ಆವಾಗ ನಿಮ್ಮ ಸಂಘಟನೆಯಲ್ಲಿ? ಎಷ್ಟು ಜನ ಕೆಲಸ ಮಾಡಿದ್ರಿ?
ಮೇಡಮ್, ನಾವು ರಾಜ್ಯದಲ್ಲಿ ಒಂದು ಹನ್ನೆರಡು ಜಿಲ್ಲೆಯಲ್ಲಿ ಸಂಘಟನೆ ಮಾಡಿದ್ದೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಹನ್ನೆರಡು ಜಿಲ್ಲೆಯಲ್ಲೂ ಕೂಡ ನಾವು ಇವತ್ತು ಕೂಡ ಅವತ್ತು ನಾವು ಕೇವಲ ಪರ ಎಸ್ ಸಿ ಎಸ್ ಟಿಗೆ ಮಾತ್ರ ನಾಯಕತ್ವ ಏನಿಲ್ಲ ಮೇಡಮ್.
ಹ್ಮ್. ಹ್ಮ್.
ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಮುಖಂಡರುಗಳಿಗೆ ನಾಯಕತ್ವ ಕೊಟ್ಟು ಅವರೆಲ್ಲರನ್ನೂ ಕೂಡ ನಾವು ಒಂದು ತಾಯಿ ಮಕ್ಕಳಂತೆ ನಾವು ಮೊದಲು ಮನಸ್ಸುಗಳು ಒಂದಾಗಬೇಕು.
ಹ್ಮ್. ಹ್ಮ್.
ನಮ್ಮ ಮನಸ್ಸು ಒಂದಾದರೆ ಮಾತ್ರ ಆ ಸಮಾಜಕ್ಕೆ ನಾವೇನಾದರೂ ಒಳ್ಳೇದು ಮಾಡೋಕ್ಕೆ ಸಾಧ್ಯ ಅನ್ನುವಂಥ ರೀತಿಯಲ್ಲಿ ನಾವು ಹೋರಾಟಗಳನ್ನು ಮಾಡ್ಕೊಂಬರ್ತಾ ಇದ್ವಿ.
ಯಾವ ಊರಿನಲ್ಲಿ ನಿಮ್ಮನ್ನು ದೇವಸ್ಥಾನದ ಒಳಗೆ ಹೋದ್ರಿ ಅಂತೇಳಿ ನಿಮ್ಮೆಲ್ಲ ಆರೋಪ ಹೊರಿಸಿ ನಿಮ್ಮನ್ನು ಊರಿನಿಂದನೇ ಹೊರಗೆ ಹಾಕಬೇಕು ಅಂತ ಪ್ರಯತ್ನ ಪಟ್ಟರು, ಬಟ್ ಅದೇ ಊರಿಗೆ ನೀವು ಶಾಸಕರಾಗ್ತೀರಾ ಅಂದಾಗ ಹೆಂಗಿತ್ತು ಸರ್ ನಿಮ್ಗೆ ಆ ಕ್ಷಣ? ನಿಮ್ಮನ್ನು ವಿರೋಧಿಸ್ತಂಥವ್ರು, ನಿಮ್ಮನ್ನು ಊರಿಂದಲೇ ಹೊರಗಾಕಬೇಕು ಅಂದಂಥವ್ರು, ಅವ್ರ ರಿಯಾಕ್ಷನ್ ಹೆಂಗಿತ್ತು?
ಈಗ ಇಲ್ಲ ಮೇಡಮ್, ಈಗ ನೋಡಿ, ಇದೊಂದು ರೀತಿ ವಿಪರ್ಯಾಸ.
ಹ್ಮ್.
ಗ ಸಂದರ್ಭಗಳು ಹೇಗೆ ಹೇಗೆ ಒದಗಿ ಬರುತ್ತದೆ ಅನ್ನೋದಕ್ಕೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ತಾಳ್ಮೆ ಅನ್ನೋದು ಭಾಳ ಮುಖ್ಯ ಮೇಡಮ್.
ಹ್ಮ್. ಹ್ಮ್.
ಸಾಧಿಸುವಂಥ ಯಾರ್ಯಾರು ಸಾಧಕರಿದ್ದಾರೆ ಇವತ್ತು ನಮಗೆಲ್ಲರೂ ಸಾಧನೆ ಮಾಡಿ ಬಿಟ್ಟೋಗಿದ್ದಾರಲ್ಲ, ಅವರ ಆದರ್ಶಗಳೆಲ್ಲ ನಮಗೆ ಮಾರ್ಗದರ್ಶನ ಆಗಬೇಕು ಅಂತೇಳಿದ್ರೆ ನಮ್ಮಲ್ಲೂ ಕೂಡ ಸಹನೆ ಮತ್ತು ನಮ್ಮ ಜೀವನದಲ್ಲಿ ಒಂದು ಗುರಿ ಅನ್ನೋದಿರಬೇಕು ಮೇಡಮ್.
ಹ್ಮ್. ಹ್ಮ್. ಹ್ಮ್.
ತಾತ್ಕಾಲಿಕವಾಗಿ ಯಾವುದೂ ಯೋಚನೆ ಮಾಡಬಾರ್ದು.
ಹ್ಮ್.
ದೂರದೃಷ್ಟಿ ಇಟ್ಕೊಂಡು ನಾವು ಯೋಚನೆ ಮಾಡಿದಾಗ ಇಂಥವೆಲ್ಲವೂ ಕೂಡ ಬಂದು ಹೋಗ್ತಾ ಹೋಗುವಂಥ ಕ್ಷಣಿಕ ಅಂತೇಳಿ ನಾವು ಅಂದ್ಕೊಂಡ್ರೆ ಇಂಥವ್ರಿಗೆಲ್ಲ ನಾವು ಮತ್ತೆ ತಿರುಗಿ ಒಳ್ಳೆಯವನಾಗಿ ಯಾರು ನಮಗೆ ಬೈದು ದೂರ ಇಟ್ಟು ನಮಗೆ ಅವಮಾನ ಮಾಡಿದ್ರು ಅವ್ರ ಕೈಯಿಂದ ಇವತ್ತು ಹೂವಿನ ಮಾಲೆ ಹಾಕ್ಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂತೇಳಿದರೆ ಅವರು ಒಳ್ಳೆಯವರು ಅಂತೇಳಿ ನಾವು ಭಾವಿಸ್ಕೋಬೇಕು ಮೇಡಮ್.
ಹ್ಮ್. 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 ಅವರೇ ಕಾರಣ.
ಕಾರಣ.
ನೀವು ಈ ಪ್ಲೇಸಲ್ಲಿ ಇರೋದಕ್ಕೆ ಅವರೇ ಕಾರಣ.
ಅವ್ರನ್ನ ಒಳ್ಳೆಯವರಂತಲೇ ತಿಳ್ಕೊಳ್ಬೇಕು.
ಹೌದು ಹೌದು.
ಅವತ್ತು ಅವ್ರು ಅದೆಲ್ಲ ಮಾಡಿಲ್ಲ ಅಂತೇಳಿದರೆ ನನ್ನ ಜೀವನದಲ್ಲಿ ಈ ಗುರಿ ನನಗೆ ಆ ಆ ಕಲ್ಪನೆನೂ ಬರ್ತಾ ಇರಲಿಲ್ಲ, ಆ ಕಮಿಟ್ಮೆಂಟು ಮತ್ತು ಆ ಒಂದು ಆಟನೂ ಕೂಡ ನನ್ನಲ್ಲಿ ಬರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ನನ್ನ ಜೀವನನೇ ಬೇರೆ ಕಡೆ ಹೋಗ್ತಾ ಇತ್ತೇನೋ ಅಂತ ಅನಿಸ್ಬಿಡ್ತಾ ಇತ್ತು ಮೇಡಮ್.
ಹೌದು, ಖಂಡಿತ. ಹ್ಮ್ ಹೌದು. ಎರಡು ಸಾವಿರದ ಎಂಟರಲ್ಲಿ ನೀವು ಶಾಸಕರಾಗ್ತೀರಾ, ಎರಡು ಸಾವಿರದ ಹದಿಮೂರರಲ್ಲಿ ನಿಮ್ಮ ತಾಯಿಯವ್ರನ್ನ ನಿಲ್ಲಿಸ್ತೀರಾ. ನೀವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರಿ, ಗೆದ್ರಿ, ಸಂಘಟನೆ ಮೂಲಕ ಹೋರಾಟ ಮಾಡಿದ್ರಿ, ನಿಮ್ಮ ಕೆಲಸವನ್ನು ಯಡಿಯೂರಪ್ಪನವ್ರು ಗುರುತಿಸಿದ್ರು. ನಿಮ್ಮ ತಾಯಿಯವ್ರು ಹೆಂಗೆ ಗೆದ್ರು, ಅದರ ಸೀಕ್ರೆಟ್ ಏನು ಸರ್?
ಮೇಡಮ್, ನಮ್ಮ ತಾಯಿಯವ್ರಿಗೆ ನಾನು ಎಮ್ ಎಲ್ ಎ ಆಗ್ತೀನಿ ಅಂತ ಏನೂ ಗೊತ್ತಿರಲಿಲ್ಲ ಮೇಡಮ್.
ಹಾಂ ಹ್ಮ್
ನಾನು ಯಾವುದೋ ಕಾರಣಕ್ಕೆ ಆ ಸಂದರ್ಭದಲ್ಲಿ ನಾನು ನಿಲ್ಲಕ್ಕೆ ಸ್ಪರ್ಧೆ ಮಾಡೋಕ್ಕಾಗಿರಲಿಲ್ಲ.
ಹ್ಮ್
ಆಗ ನಮಗೆ ಪ್ರಹ್ಲಾದ್ ಜೋಶಿ ಸಾಹೇಬರು ರಾಜ್ಯದ ಅಧ್ಯಕ್ಷರಾಗಿದ್ದರು, ಜಗದೀಶ್ ಶೆಟ್ಟರು ಅವರು ಆವಾಗ ತಾನೇ ಮುಖ್ಯಮಂತ್ರಿಯಾಗಿ ಇಳಿದಿದ್ದರು.
ಹ್ಮ್ ಹ್ಮ್
ನನಗೆ ಕರೆದು ಹೇಳಿದ್ರು, ಸಂಪಂಗಿರ ನೀವೇನು ಧೃತಿಗೆಡಬೇಡ್ರಿ, ನಿಮಗೆ ಟಿಕೆಟ್ ಈ ಸಾರಿ ನೀವು ನಿಲ್ಲಕ್ಕಾಗಿಲ್ಲ ಅಂದರೂ ಕೂಡ ನಿಮ್ಮ ಮನೇಲಿ ನೀನು ಯಾರಿಗೆ ಹೇಳ್ತೀವಿ ಅವ್ರಿಗೆ ಟಿಕೆಟು ಕೊಡ್ತೀವಿ ನಾವು ಅಂತ ಅಂದರು.
ಹ್ಮ್ ಹ್ಮ್ ಹ್ಮ್
ಸರಿ, ಯಾರಿಗೆ ಹೇಳು ಅಂತಂದರು. ನಾ ತಕ್ಷಣ ಏನೂ ಯೋಚನೆ ಮಾಡೋಕ್ಕಾಗಲಿಲ್ಲ ಮೇಡಮ್.
ಅಮ್ಮನ ಹೆಸರು ಹೇಳ್ಬಿಟ್ರಿ?
ಈ ಆವತ್ತು ಹೇಳಲಿಲ್ಲ ಮೇಡಮ್, ಹೇಳಲಿಲ್ಲ ಮೇಡಮ್.
ಹೇಳಿಲ್ಲ. ಹಾಂ.
ಅಣ್ಣ, ನನಗೆ ಒಂದು ವಾರ ಸಮ್ ಟೈಮ್ ಕೊಡಿ ಅಂತ ಕೇಳ್ಕೊಂಬಂದೆ.
ಹ್ಮ್
ಆಮೇಲೆ ನಾನು ಒಂದು ವಾರ ಆದಮೇಲೆ ಕೇಳ್ಕೊಂಬಂದಾದ್ಮೇಲೆ ನಾನು ಯೋಚನೆ ಮಾಡಿದೆ ಮೇಡಮ್, ನೋಡಿ ನಾನು ಎಮ್ ಎಲ್ ಎ ಆಗಿದ್ದೀನಿ, ನಮ್ಮ ತಾಯಿ ಕಣ್ಣಾರೆ ನೋಡಿದ್ದಾರೆ, ಅವ್ರು ಆನಂದ ಪಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ನನ್ನ ತಾಯಿ ಋಣ ತೋರಿಸಿ ತೀರಿಸ್ತವಂಥ ಸಣ್ಣ ಸಂದರ್ಭ ನನಗೆ ಬಂದು ಒದಗಿದೆ, ಅದಕ್ಕೆ ನಮ್ಮ ತಾಯಿ ಹೆಸರು ಹೇಳಲ್ಲ ಅಂತ ನನ್ನಲ್ಲಿ ನಾನೇ ಪ್ರಶ್ನೆ ಮಾಡಿಕೊಂಡು ಆಮೇಲೆ ಒಂದು ಸಾರಿ ನಾನು ಜಗದೀಶ್ ಶೆಟ್ಟರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಹೇಳಿದೆ, ಸರಿ ಅಣ್ಣ, ಈಗ ನಾನೊಂದು ತೀರ್ಮಾನ ಮಾಡಿದ್ದೀನಿ, ದಯವಿಟ್ಟು ಅದನ್ನು ರಿಫ್ಯೂಸ್ ಮಾಡಿಬಿಡಿ, ನಮ್ಮ ಮನೇಲಿ ಯಾರು ಕೊಡಬೇಕು ಅಂತ ಹೇಳ್ತೀನಣ್ಣ, ಅವ್ರಿಗೆ ನೀವು ಕೊಡಬೇಕು ಅಂತ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಯಾರು ಅಂತಂದರು. ನಮ್ಮ ತಾಯಿ ಕೊಡೋಣ ಅಂತ.
ಹ್ಮ್
ಆಮೇಲೆ ನಾನು ಸರಿ ಆಯಿತು ಮನೆಗೆ ಕರ್ಕೊಂಬನ್ರಿ ಅಂದರು.
ಹ್ಮ್
ಜಗದೀಶ್ ಶೆಟ್ಟರ್ ಸಾಹೇಬರು ಮನೇಲಿದ್ದರು. ನಾನು ನಮ್ಮಮ್ಮಗೆ ಹೋಗಿ ಮನೆಗೆ ಹೇಳಿದೆ, ಅಮ್ಮ ಬಾಮ್ಮ ಇಲ್ಲಿ ಜಗದೀಶ್ ಶೆಟ್ಟರ್ ಸಾಹೇಬ್ರ ಮನೆಗೆ ಹೋಗಿ ಬರೋಣ ಸುಮ್ಮನೆ ಹಾಗೆ ಅಂತಂದರು.
ಹ್ಮ್ ಹ್ಮ್
ಆಯ್ತಪ್ಪ ಬರ್ತೀನಿ ಅಂದರು. ಹೋದೆ, ಕರ್ಕೊಂಡೋಗಿ ಮಾತಾಡಿದ ತಕ್ಷಣ ರೂಮ್ ಅಲ್ಲಿ ರೂಮಿಗೆ ಬಂದು ಮಾತಾಡಿದ್ರು. ಏನಮ್ಮ ಚೆನ್ನಾಗಿದ್ದೀರಾ ಅಂತ ಹೇಳಿದ್ರು. ಚೆನ್ನಾಗಿದ್ದೀವಿ ಅಂತ ಹೇಳಿದ್ರು. ಸರಿ ಆರೋಗ್ಯವಾಗಿದ್ದೀನಿ ಆರೋಗ್ಯವಾಗಿದ್ದೀನಿ ಸರಿ ಸಂಪಂಗಿರಿ ಆಯಿತು ನೀವು ನಡೀರಿ ಅಂತೇಳಿ ತಿಂಡಿ ಕೊಟ್ಟು ಕೊಟ್ಟು ಕಳಿಸಿದ್ರು.
ಹ್ಮ್
ಆಮೇಲೆ ಕಾರಲ್ಲಿ ಬರ್ತಾ ಇರಬೇಕಾದ್ರೆ ನಮ್ಮ ತಾಯಿಯವರು, ಏನಪ್ಪ ಏನಕ್ಕೆ ಕರೆದಿದ್ದು, ಏನು ಮಾತಾಡಿದ್ದು, ಏನಕ್ಕೆ ಸುಮ್ಮನೆ ಕರೆದಿಲ್ಲ, ನೀನು ಬೇರೆ ಮಾತಾಡಿಲ್ಲ, ಸುಮ್ಮನೆ ಹಾಗೆ ಓಡಾಡ್ಕೊಂಬರೋಣ, ನಿಮ್ಮನ್ನು ಜೊತೆಲಿ ಒಂದು ಸರಿ ಕರ್ಕೊಂಡು ಹೋಗೋಣ, ಅವ್ರು ಮಾತಾಡ್ಸ್ಕೊಂಬರೋಣ ಅಂತ ಹೇಳಿದಮ್ಮ ಅಷ್ಟೇ ಅಂತೇಳಿ ಮನೆಗೆ ಕರ್ಕೊಂಡೋಗಿ ಬಿಟ್ಟೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಆಯಿತು, ಎಲ್ಲ ತೀರ್ಮಾನ ಆಯಿತು. ಕೋರ್ ಕಮಿಟಿನಲ್ಲಿ ತೀರ್ಮಾನ ಮಾಡಿದ್ರು, ಸಂಪಂಗಿಯವ್ರ ತಾಯಿಗೆ ಕೆ ಜಿ ಎಫ್ ಟಿಕೆಟ್ ಅಂತ ಮತ್ತೆ ತೀರ್ಮಾನ ಆಯಿತು.
ಅಮ್ಮನೂ ಏನು ರಿಜೆಕ್ಟ್ ಮಾಡಲಿಲ್ಲ, ಒಪ್ಕೊಂಡ್ಬಿಟ್ರು.
ಅಲ್ಲ, ಅವ್ರಿಗೆ ಗೊತ್ತೇ ಇಲ್ಲ ಇನ್ನು. ಆಮೇಲೆ ಆಮೇಲೆ ಏನಾಯಿತು, ಈ ಸ್ಪರ್ಧೆ ಮಾಡಬೇಕಾದ್ರೆ ನಾವು ದಾಖಲೆಗಳು ರೆಡಿ ಸಹ ರೆಡಿ ಮಾಡೋದು, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು, ಆಮೇಲೆ ನಾವು ಡಿಕ್ಲೇರ್ ಮಾಡಬೇಕು ಏನೇನು ಇರಬೇಕು ಅಂತ ಇವೆಲ್ಲ ನಮ್ಮ ಲಾಯರ್ ಮೂಲಕ ಎಲ್ಲ ಮಾಡಿದಾಗ ಕ್ಯಾಸ್ಟ್ ಸರ್ಟಿಫಿಕೇಟ್ ಸೈನ್ ಆಗಬೇಕಾಗಿತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿಗೆ ಮತ್ತೆ ಮಾತಾಡಿದೆ, ಏನಕ್ಕಪ್ಪ ಅಂತೇಳಿ, ನಮ್ಮ ಜಾತಿ ಪ್ರಮಾಣ ಪತ್ರ ಬೇಕಲ್ಲ, ಅದು ಮಾಡಿಸಿಡೋಣ, ಮುಂದಕ್ಕೆ ಉಪಯೋಗ ಆಗತ್ತೆ ಅಂತ ಹೇಳಿದೆ.
ಹ್ಮ್ ಹ್ಮ್
ಅವತ್ತು ನಾನು ಹೇಳಿಲ್ಲ ನಿಮ್ಗೆ ಟಿಕೆಟು ನಿನ್ನೆ ನಿಲ್ಲಿಸ್ತೀವಮ್ಮ ಅಂತ, ಈಗ ಗೊತ್ತಿಲ್ಲ.
ಘೋಷಣೆ ಆಗಿದೆ, ಅಮ್ಮಂಗೆ ಗೊತ್ತಿಲ್ಲ. ಓಕೆ.
ಆಮೇಲೆ ಇದೆಲ್ಲ ರೆಡಿ ಮಾಡಿಕೊಂಡು ಬಂದ್ವಿ. ಬಂದಾದಮೇಲೆ ನಮ್ಮ ತಾಯಿನ ನಾಮಿನೇಷನ್ ಕರ್ಕೊಂಡು ಹೋಗ್ಬೇಕು.
ಹ್ಮ್
ಅಮ್ಮ ಕೆ ಜಿ ಎಫ್ಗೆ ಹೋಗಿ ಬರೋಣ ಬಾ ಅಂತಂದರು. ಅವಾಗವಾಗ ಬರೋರು, ಕೆ ಜಿ ಎಫ್ ಬಂದು ಅಲ್ಲಿ ನಮ್ಮ ತೋಟ ಇದೆ ಎಲ್ಲ ಬಂದು ಎಲ್ಲ ನೋಡ್ಕೊಂಡು ಬರೋರು.
ಹ್ಮ್.
ಏನಕ್ಕಪ್ಪ ಅಂದ್ರೆ ಸುಮ್ಮನೆ ಓಟ್ ಬರೋಣ ಬಾಮ್ಮ ಅಂತ ಹೇಳಿದೆ.
ಈ ಅಮ್ಮನ ಹತ್ರ ಈ ಸೀಕ್ರೆಟ್ ಮೇಂಟೈನ್ ಮಾಡಿದ್ದು ಯಾಕೆ?
ಮಾಡಿದ್ದೀನಿ ಮೇಡಮ್, ಮಾಡಿದೆ.
ಯಾಕೆ?
ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಈ ಎಮ್ ಎಲ್ ಎ ಅಂದರೆ ನನಗೇ ಆವತ್ತು ನಿಲ್ಕೊಂಡು ನಿಂತ್ಕೊಳ್ಳುವಂಥ ಸಂದರ್ಭದಲ್ಲಿ ಎಮ್ ಎಲ್ ಎನಾ ಅಂತ ನಾನು ಅಂದ್ಕೊಳ್ತಾ ಇದ್ದೆ.
ಹಾಂ. ಹ್ಮ್.
ರಾಜಕಾರಣಕ್ಕೆ ಹೋಗ್ಬೇಕಂತ ನನ್ನಲ್ಲೇ ಇಷ್ಟ ಆದಮೇಲೆ ನಿಮ್ಮ ನಮ್ಮ ತಾಯಿಗೆ ಇನ್ನೇ ಏನಾಗ್ಬೋದು, ಅವ್ರಿಗೆ ಅರ್ಥ ಆಗಲ್ಲ ಏನಿಲ್ಲ, ಮತ್ತೆ ತಿರುಗಿ ಬಿಡಿಸಿ ಹೇಳೋಣ ಅಂತೇಳಿ ನಾನು ಕರ್ಕೊಂಡು ಹೋದೆ ಮೇಡಮ್.
ಹ್ಮ್. ಹ್ಮ್.
ನಾಮಿನೇಷನ್ ಮಾಡಬೇಕಾದ್ರೆ ಮುನ್ಸಿಪಾಲ್ಟಿ ಕಚೇರಿಲಿ ನಾಮಿನೇಷನ್ ಮಾಡಬೇಕು.
ಹ್ಮ್.
ಎಲ್ಲ ಮೀಡಿಯಾ ಕೂಡ ಅಲ್ಲಿದೆ, ತುಂಬಿದ್ದಾರೆ, ಎಲ್ಲ ಪಾರ್ಟಿಯವ್ರು ನಾಮಿನೇಷನ್ ಮಾಡ್ತಾಯಿದ್ದಾರೆ.
ಹ್ಮ್. ಹ್ಮ್.
ಆಮೇಲೆ ನಾನು ಹತ್ರ ಕರ್ಕೊಂಡೋದೆ. ಮತ್ತು ನಮ್ಮ ತಾಯಿ ನಾನು ಮಾತಾಡೋಕ್ಕೆ ಏನಕ್ಕೆ ಹೆಂಗೆ ಅಂತ ಕೇಳೋಕ್ಕೆ ನಮ್ಮ ತಾಯಿಗೂ ಸಮಯ ಸಿಕ್ಕಿಲ್ಲ, ನಾನು ಅದನ್ನು ಹೇಳೋಕ್ಕೆ ಸಮಯ ಸಿಕ್ಕಿಲ್ಲ.
ಹ್ಮ್. ಹ್ಮ್.
ಕಾರ್ ಇಳಿದ ತಕ್ಷಣ ಅಮ್ಮ ಲಾಯರ್ ಜೊತೆಲಿ ಹೋಗಮ್ಮ, ಒಳಗಡೆ ನಗರಸಭೆ ಒಳಗಡೆ ಅಧಿಕಾರಿಗಳಿರ್ತಾರೆ, ಲಾಯರ್ ಏನು ಹೇಳ್ತಾರೆ ಅದು ಕೇಳಿಬಿಟ್ಟು ನೀವು ಆಚೆ ಬಮ್ಮ ಅಂತ ಹೇಳಿದೆ.
ಹ್ಮ್. ಹ್ಮ್.
ಇಷ್ಟೇ ಹೇಳಿದೆ.
ಹ್ಮ್.
ಆಮೇಲೆ ಹೋದರು, ನಾಮಿನೇಷನ್ ಪ್ರಕ್ರಿಯೆ ಎಲ್ಲ ಮುಗೀತು, ಆಚೆ ಬಂದರು. ಮಾಧ್ಯಮದವರೆಲ್ಲ ಹೋಗಿ ನಮ್ಮ ತಾಯಿ ಸುತ್ತು ಸುತ್ತ ಹಾಕೊಂಬಿಟ್ರು. ನಮ್ಮ ತಾಯಿಗೆ ಮೀಡಿಯಾ ಗೊತ್ತಿಲ್ಲ, ಏನಿಲ್ಲ, ಒಂದು ಹದಿನೈದು ಇಪ್ಪತ್ತು ಜನ ಕ್ಯಾಮ್ರಾ ಹಿಡ್ಕೊಂಡು ಕೂತು ಮುಂದೆ ನಿಂತ್ಕೊಂಡ್ರು ಏನಾಗ್ಬೋದು, ಏನು ಮಾತಾಡ್ತಾರೆ.
ಹ್ಮ್. ಹ್ಮ್.
ಆಮೇಲೆ ತಿರುಗಿ ಈಗ ನೋಡ್ತೀನಿ ಮೇಡಮ್, ನಾನು ಆಚೆ ನಿಂತ್ಕೊಂಡು ಎಲ್ಲ ಮೀಡಿಯಾದವರು ಅಮ್ಮ ಅಮ್ಮ ಒಂದು ನಿಮಿಷ ಅಂದೆ.
ಹ್ಮ್.
ನಮ್ಮ ತಾಯಿ ನಾನು ನೋಡಿ ಓಡಿ ಈ ಕಡೆ ಬಂದೆ, ಬಂದರು.
ಹ್ಮ್.
ಬಂದಾದಮೇಲೆ ನಾನು ಹೇಳಿದೆ, ನೋಡಮ್ಮ ನಮ್ಮ ಮಗ ಏನೇನು ಕೆಲಸ ಮಾಡಿದೆ ನಾನು ಮುಂದುವರಿಸ್ತೀನಿ, ನಮ್ಮ ಪಕ್ಷ ಏನು ಹೇಳುತ್ತೆ ಅದನ್ನು ಕೇಳ್ತೀನಿ, ನಿಮ್ಮೆಲ್ಲರೂ ಪ್ರೀತಿಯಂತೆ ನಡ್ಕೊಳ್ತೀನಿ, ಇಷ್ಟೇ ಹೇಳ್ಬಾಮ್ಮ, ಬೇರೆನೇನೇ ಕೇಳಿದ್ರೆ ಮುಂದಿನ ದಿನದಲ್ಲಿ ನಾನು ಹೇಳ್ತೀನಿ ನಿನ್ನ ಜೊತೇಲಿ ಅಂತೇಳಿ ಬಾಮ್ಮ ಅಂತೇಳಿ ಕಳಿಸ್ದೆ.
ಹ್ಮ್. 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 ಓಕೆ. ಹಾಂ.
ಅಷ್ಟು ಹೇಳ್ಬಿಟ್ಟು ವಾಪಸ್ ಬಂದರು.
ಪಾಪ ಅವ್ರಿಗೆ ಇನ್ನೂ ಗೊತ್ತಿಲ್ಲ.
ಆವಾಗ ಗೊತ್ತಾಯಿತು ನನ್ನನ್ನು ಎಮ್ ಎಲ್ ಎಗೆ ನಿಲ್ಲಿಸ್ತಾ ಇದ್ದಾರೆ ಚುನಾವಣೆಗೆ ಅಂತ.
<laughs> ಓಕೆ.
ಇಷ್ಟು ಮೇಡಮ್.
ಅವಾಗ ಹೆಂಗಿತ್ತು ಅಮ್ಮನ ರಿಯಾಕ್ಷನ್ ಹೆಂಗಿತ್ತು?
ಅವ್ರಿಗೆ ಏನು ಮಾತಾಡಬೇಕು ಅಂತೇಳಿ ಗೊತ್ತಾಗಲಿಲ್ಲ, ಅಷ್ಟು ಸಂತೋಷ. ಮತ್ತು ನಾನು ನಮ್ಮ ತಾಯಿನ, ನಮ್ಮ ಸನ್ ತಾಯಿ ಸಂತೋಷ ಪಡೋದು ಒಂದು ಕಡೆ ಆದರೆ, ನನಗೆ ಇದೊಂದು ಆ ಋಣ ತೀರಿಸ್ಲಿಕ್ಕೆ ಒಂದು ಅವಕಾಶ ಸಿಗ್ತಾಯಿಲ್ಲ ಅಂತೇಳಿ ನನಗೆ ಭಾಳ ಖುಷಿ ಆಯಿತು ಮೇಡಮ್.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಆಮೇಲೆ ನಮ್ಮ ಕ್ಷೇತ್ರದ ಜನ ಭಾಳ ದೇವ್ರ ಸಮಾನರು.
ಹ್ಮ್.
ಅವ್ರನ್ನ ನಾನು ಯಾವತ್ತೂ ನಾನು ಸೋತಿರ್ಬೋದು ಮೇಡಮ್, ಕಾರಣಗಳು ನೂರೆಂಟು ಇರ್ತವೆ.
ಹ್ಮ್. ಹ್ಮ್, ಹೌದು.
ರಾಜಕೀಯ ಕ್ಷೇತ್ರದಲ್ಲಿ ಸೋಲು ಗೆಲುವಿಗೆ ಅವ್ರದ್ದೇ ಆದಂಥ ಮನಸ್ಸಲ್ಲಿರ್ತಕ್ಕಂಥ ಭಾವನೆಗಳು ಅದಕ್ಕೆ ಕಾರಣ ಇರ್ಬೋದು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ನಾವು ಗೊತ್ತೋ ಗೊತ್ತಿಲ್ಲದ ಸಣ್ಣ ಪುಟ್ಟ ತಪ್ಪುಗಳು ಮಾಡಿರ್ಬೋದು.
ಹ್ಮ್.
ಅದಕ್ಕೆ ತಪ್ಪು ಅಂತ ನಾನು ನಮ್ಮ ಜನರ ಕ್ಷೇತ್ರದ ಜನರನ್ನ ನಾನು ಯಾವತ್ತೂ ಹೇಳೋದಿಲ್ಲ ಮೇಡಮ್. ಅವತ್ತು ಒಂದೇ ಮಾತು ತೀರ್ಮಾನ, ನಾನು ಕ್ಯಾನ್ವಾಸ್ಗೆ ನಮ್ಮ ತಾಯಿನ ಕರ್ಕೊಂಡು ಹೋದಾಗೆಲ್ಲ ಹೇಳ್ತಾ ಇದ್ದೆ ಅಷ್ಟೇ, ಸರ್ ಈ ಪಾಂಪ್ಲೆಟಲ್ಲಿ ನಿಮ್ಮ ಫೋಟೋ ಇದ್ದರೆ ಸಾಕು ಸರ್, ನೀವು ಯಾರನ್ನ ನಿಲ್ಲಿಸಿ ನಿಮ್ಮ ಮನೇಲಿ ಅಂಥೇಳಿ ಓಪನಾಗಿ ಹೇಳೋರು ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಮೇಡಮ್.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ನಮ್ಮ ತಾಯಿನ ಇಪ್ಪತ್ತಾರು ಸಾವಿರ ಲೀಡಲ್ಲಿ ಗೆಲ್ಲಿಸಿದ್ರು ಮೇಡಮ್.
ಹ್ಮ್.
ಆವತ್ತು ರಾಜ್ಯದಲ್ಲಿ ಅಧಿಕಾರ ಬಿ ಜೆ ಪಿ ಬರಲಿಲ್ಲ ಮೇಡಮ್.
ಹ್ಮ್.
ಅಂಥ ಸಂದರ್ಭದಲ್ಲಿ ಇಪ್ಪತ್ತಾರು ಸಾವಿರ ಅಂತರದಲ್ಲಿ ಜಯಗಳಿಸಿ ನಮ್ಮ ಕ್ಷೇತ್ರದ ಜನ ನಮ್ಮ ತಾಯಿಗೆ ಶಾಸಕರು ಮಾಡಿದ್ರು ಮೇಡಮ್.
ಹ್ಮ್. ಹತ್ತು ವರ್ಷ ಜನ ನಿಮ್ಮನ್ನು ಓಟ್ ಹಾಕಿ ಉಳಿಸ್ಕೊಂಡ್ರು.
ಹಾಂ ಮೇಡಮ್, ಹಾಂ ಮೇಡಮ್.
ಸೊ ಅದಾದಮೇಲೆ ಎರಡು ಸಾವಿರದ ಹದಿಮೂರಕ್ಕೆ ಮತ್ತೆ ಎಲೆಕ್ಷನ್ಗೆ ನಿಲ್ತೀರಾ, ಬಟ್ ಹದಿನೆಂಟಕ್ಕೆ ಹಾಂ ಹದಿನೆಂಟಕ್ಕೆ ನಿಲ್ತೀರಾ, ಬಟ್ ಸೋಲ್ತೀರಾ.
ಹದಿಮೂರಲ್ಲ ಹದಿನೆಂಟು ಹದಿನೆಂಟು
ಯಾಕೆ ಏ ಸೋಲಿಗೆ ಏನು ಕಾರಣ? ಈ ಹತ್ತು ವರ್ಷ ಜನ ನಿಮ್ಮನ್ನು ಕಾಪಾಡಿದ್ದಾರೆ, ಕೆ ಜಿ ಎಫ್ ಜನ, ಮತ್ತೆ ಯಾಕೆ ನಿಮ್ಮನ್ನು ಕೈ ಹಿಡಿಲಿಲ್ಲ ಅಂಥೇಳಿ ಅನ್ನಿಸ್ತು ಸರ್?
ಅದನ್ನು ತಮ್ಮ ಮುಂದೆ ನಾನು ಹೇಳಬೇಕಾಗತ್ತೆ ಮೇಡಮ್.
ಹ್ಞೂ.
ಇಪ್ಪ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಸೋಲಿಗೆ ಕಾರಣ ಡಿ ಸಿ ಸಿ ಬ್ಯಾಂಕಿನ ಅವ್ಯವಹಾರ ಮತ್ತು ಕಾನೂನನ್ನು ಕೈಗೆ ತಕ್ಕೊಂಡು ಅವರ ಹಣವನ್ನು ಹೇಗೆ ದುರುಪಯೋಗ ಮಾಡಿಕೊಂಡ್ರು ಅನ್ನೋದು ತಾವು ಹೇಳಿ ನಾನು ಹೇಳಲೇಬೇಕಾಗತ್ತೆ.
ಹ್ಞೂ ಹ್ಞೂ
ಡಿ ಸಿ ಸಿ ಬ್ಯಾಂಕಲ್ಲಿ ಈಗಿನ ಶಾಸಕರು ನಿರ್ದೇಶಕರಾಗಿದ್ದರು, ಅಧ್ಯಕ್ಷರು ಗೋವಿಂದಗೌಡ ಅಂತೇಳಿ ಅವರು ಅಧ್ಯಕ್ಷರಾಗಿದ್ದರು, ಒಂದೇ ಪಾರ್ಟಿಯವರು.
ಹ್ಞೂ ಹ್ಞೂ ಹ್ಞೂ
ಅಧ್ಯಕ್ಷರು ಡೈರೆಕ್ಟ್ರು ಸೇರಿಕೊಂಡು ಏನು ಮಾಡಿದ್ರು ಅಂದರೆ ಪ್ರತಿ ಊರಿಗೆ ಬರೋದು, ದೇವಸ್ಥಾನ ಮುಂದೆ ಎಲ್ಲ ಹೆಣ್ಮಕ್ಳನ್ನ ಕರೆಯೋದು, ಹತ್ತು ಕೋಟಿ ಇಪ್ಪತ್ತು ಕೋಟಿ ರಾಶಿ ರಾಶಿ ಟೇಬಲ್ ಮೇಲೆ ಜೋಡಿಸೋದು.
ಹ್ಞೂ
ಅವ್ರ ಮುಂದೆ ಹತ್ತು ಕೋಟಿ ಇಪ್ಪತ್ತು ಕೋಟಿ ನೋಡಿದ ತಕ್ಷಣ ಏನಾಗಲ್ಲ ಹೇಳಿ, ಅಲ್ಲೇ ಒಂದು ಹತ್ತು ಜನ ಗುಂಪನ್ನು ರಚನೆ ಮಾಡಿಬಿಡೋದು.
ಹ್ಞೂ
ಆ ರಚನೆ ಮಾಡಿಬಿಟ್ಟು ಅವ್ರಿಗೆ ಕೆನ್ನೆಗಳಿಗೆಲ್ಲ ಅರ್ಶಿನ ಕುಂಕುಮ ಮಾಡಿ ತಲೆಗೆ ಹೂ ಮುಡಿಸಿ ಮಡ್ಲಿಗೆ ದುಡ್ಡು ಹಾಕಿದ್ರೆ ಯಾವ ಹೆಣ್ಣು ಮಕ್ಕಳು ನನಗೆ ಓಟ್ ಹಾಕ್ತಾರೆ? ಅವ್ರು ಹೇಳಿದ್ದಿಷ್ಟೇ, ದುಡ್ಡು ಹಾಕಿ ನೋಡಿ ನಾನು ನಿಮಗೆ ಈ ಮನೆ ಬಾಗಿಲಿಗೆ ಬಂದು ದುಡ್ಡು ಕೊಡ್ತಾಯಿದ್ದೀನಿ, ಬೇರೆ ಯಾರು ಮಾಡಿದ್ರು ಯಾರೂ ಮಾಡಲಿಲ್ಲ, ಅದಕ್ಕೆ ನೀವು ನನಗೆ ಓಟ್ ಹಾಕಿ ಓಟ್ ಹಾಕಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಹೆಣ್ಣು ಮಕ್ಕಳು ಗೊತ್ತಲ್ಲ, ಕೊಟ್ಟು ಮಾತ್ರ ಯಾವತ್ತೂ ಅವರು
ಅರಶಿನ ಕುಂಕುಮ ಕೊಟ್ಟು ಕರೆದ್ರೆ ಹೇಳ್ದಂಗೆ ನಡ್ಕೊಂಡ್ಬಿಡ್ತಾರೆ.
ಅದೊಂದು ನಮ್ಮ ಸಂಸ್ಕಾರದಲ್ಲಿ ಅದೊಂದು ಭಕ್ತಿ ಭಾವನೆ ಅಂತಲೇ ಹೇಳ್ಬೋದು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಅವರು ಮಾರು ಹೋದರು, ಓಟ್ ಅವ್ರಿಗೆ ಹಾಕಿದ್ರು ಮೇಡಮ್. ಆರ್ ಬಿ ಐ ರೂಲ್ನ ವೈಲೇಟ್ ಮಾಡಿದ್ರು, ನೇರವಾಗಿ ಕ್ಯಾಶ್ ಕೊಡೋಂಗಿಲ್ಲ.
ಹ್ಞೂ ಹೌದು.
ಯಾವುದೇ ಒಂದು ಸಂಘ ರಿಜಿಸ್ಟರ್ ಆದರೆ ಅದಕ್ಕೆ ಆರು ತಿಂಗಳು ವಹಿವಾಟಾಗಬೇಕು, ಆ ವಹಿವಾಟಿನ ಆಧಾರದ ಮೇಲೆ ಅವರು ಸಾಲ ಕೊಡಬೇಕು.
ಹ್ಞೂ ಹೌದು. ಹ್ಞೂ ಹ್ಞೂ
ಈ ಎಲ್ಲ ನಿಯಮಗಳಿದ್ದರೂ ಕೂಡ ನಿಯಮಗಳನ್ನು ಗಾಳಿಗೆ ತೂರಿ ಓಟಿಗೋಸ್ಕರ ನಾನು ಎಮ್ ಎಲ್ ಎ ಆಗಬೇಕಂತೋಸ್ಕರ ಅದನ್ನು ದುರುಪಯೋಗ ಮಾಡಿಕೊಂಡ್ರು.
ಹ್ಞೂ ಹ್ಞೂ
ಆಯಿತು, ಜನಾಶೀರ್ವಾದ ನಾವು ತಲೆಬಾಗಬೇಕಂತ ಮಾಡಿದ್ವಿ.
ಹ್ಞೂ
ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯೂ ಕೂಡ ನಾನು ಹೇಳಲೇಬೇಕು. ಎರಡು ಸಾವಿರದ ಇಪ್ಪತ್ತು.
ಅಲ್ಲ.